ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಫ್ರೆಂಡ್ಸ್, ನಮ್ಮನೆಗೆ ಮಹಾರಾಷ್ಟ್ರದಿಂದ ಎಲ್ಲ ಗೆಸ್ಟ್ ಎಲ್ಲ ಬಂದಿದ್ದರು. ನಮ್ಮ ಅತ್ತೆಯವರ ತಂಗಿ ಮತ್ತು ಅವ್ರ ಮಕ್ಕಳು ಇವರೆಲ್ಲ ಸೇರ್ಕೊಂಡು ಬಂದಿದ್ದರು. ಸೊ ಬೆಳಗ್ಗೆ ಬ್ರೇಕ್ಫಾಸ್ಟನ್ನು ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಆ್ಯಕ್ಚುಲಿ ಏನು ಗೊತ್ತಾ, ನಮಗೆ ಎಲ್ಲರಿಗೂ ಇಷ್ಟ ಹೇಳ್ಕೊಂಡು ಅವರು misal pav ಮಾಡೋದಕ್ಕೆ ಎಲ್ಲ ತೊಗೊಂಡು ಬಂದಿದ್ದರು. ಸೊ ಬೆಳಗ್ಗೆ ಅವರು ಈ ಮಿಸಳ್ ಪಾವನ್ನು ರೆಡಿ ಮಾಡಿದ್ದಾರೆ ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿತ್ತು. ನಮಗೆಲ್ಲ ಇಷ್ಟ ಹೇಳ್ಕೊಂಡು ಮಿಸಳ್ ಪಾವನ್ನು ರೆಡಿ ಮಾಡಿದ್ದಾರೆ. ಮತ್ತು ನಾವು ಅವ್ರಿಗೆ ಇಷ್ಟ ಹೇಳ್ಕೊಂಡು ಇಡ್ಲಿ ಮತ್ತು ಸಾಂಬಾರು ಮತ್ತು ಚಟ್ನಿನ ಮಾಡಿದ್ವಿ. ಸೊ ಈಗ ಅವನಿ ಅವರು ಅಂದರೆ ನಮ್ಮ ಅತ್ತೆ ತಂಗಿ ಸೊಸೆಯವರು ಅವನಿ ಅಂತ. ಸೊ ಅವ್ರೀಗ ಟಿಪಿಕಲ್ maharashtrian recipe ಇದು ಮಿಸಳ್ ಪಾವನ್ನು ರೆಡಿ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ತುಂಬ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್. ನೋಡಿ, ಆಲೂ ಸಬ್ಜಿ ಥರ ಮಾಡಿಬಿಟ್ಟು ಅದಕ್ಕೆ ಒಂದು ಈ ಥರ ಗ್ರೇವಿನ ಮಾಡಿರ್ತಾರೆ. ಅದಕ್ಕೆ ಮೇಲ್ಗಡೆಯಿಂದ ಈ ರೀತಿ ಕೊತ್ತಂಬರಿ ಸೊಪ್ಪು ಮತ್ತು ಎಲ್ಲ ಈರುಳ್ಳಿ ಎಲ್ಲ ಹಾಕಿರ್ತಾರೆ. ಮೇಲ್ಗಡೆಯಿಂದ ಈ ಥರ ಮಿಸಳ್ ಸಿಗುತ್ತೆ. ಸೊ ಅವರು ಇದನ್ನೆಲ್ಲ ಮಹಾರಾಷ್ಟ್ರದಿಂದನೇ ತೊಗೊಂಡು ಬಂದಿದ್ರು. ಮೇಲ್ಗಡೆಯಿಂದ ಈ ಥರ ಒಂದು ರಸ್ ಅಂತ ಮಾಡ್ತಾರೆ. ಸೊ ಅದನ್ನು ಹಾಕ್ತಾ ಇದ್ದಾರೆ. ಇವಾಗ ಇದು ತಿನ್ನೋದಕ್ಕೆ ರೆಡಿ ಆಯಿತು. ಸಖತ್ ಟೇಸ್ಟಿಯಾಗಿತ್ತು. ಆ್ಯಕ್ಚುಲಿ ನಾವು ಲಾಸ್ಟ್ ಟೈಮ್ ಮಹಾರಾಷ್ಟ್ರಕ್ಕೆ ಹೋದಾಗ ಎವ್ರಿ ಡೇ ನಾವು ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಮಿಸಳ್ ಪಾವನ್ನು ತಿಂದಿದ್ವಿ. ಅಷ್ಟು ನಮಗೆಲ್ಲ ಇಷ್ಟ ಆಗಿತ್ತು. ಸೊ ಅದಕ್ಕೋಸ್ಕರ ಅವ್ರು ಬರುವಾಗ ಇದನ್ನೆಲ್ಲ ಐಟಮ್ ತೊಗೊಂಡು ಬಂದು ಬೆಳಗ್ಗೆ ಇದನ್ನು ಪ್ರಿಪೇರ್ ಮಾಡಿದ್ದಾರೆ ಫ್ರೆಂಡ್ಸ್ ನಮಗೋಸ್ಕರ. Thank you thank you ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅವ್ರಿಗೆಲ್ಲ. ಹಾಗೆ ಅವರು ಮ ಇಡ್ಲಿ ಸಾಂಬಾರನ್ನು ತುಂಬ ಇಷ್ಟಪಟ್ಕೊಂಡು ತಿಂದರು. ಆಮೇಲೆ ನಾವು ಸಾಯಂಕಾಲ ಟೈಮ್ನಲ್ಲಿ ಹೊರಗಡೆ ಹೋಗ್ತಾ ಇದ್ದೀವಿ. ಅಂದರೆ ಅವ್ರಿಗೆ ಕರ್ನಾಟಕದಲ್ಲಿ ಕೆಲವೊಂದು ಕಡೆ ಎಲ್ಲ ನೋಡಬೇಕು ಅಂತೆಲ್ಲ ಇತ್ತು. ಸೊ ನಾನು ಜಸ್ಟ್ ಒಂದು ಸ್ವಲ್ಪ ಸ್ವಲ್ಪ ಮಾತ್ರನೇ ವೀಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್. ಸೊ ಈಗ ನಾವೆಲ್ಲರೂ ಸೇರಿಕೊಂಡು ಒಂದು ಕಡೆಗೆ ಹೋಗ್ತಾ ಇದ್ದೀವಿ, ನೋಡೋಣ ಎಲ್ಲಿ ಅಂತ. ಹಾಂ,
हे समोर किती भारी वाटते साईडला नारळ.
ಈಗ ನೋಡಿ, ನಾವು sahasralinga ಕ್ಕೆ ಬಂದಿದ್ದೀವಿ. ಹಾಗೆ ಇಲ್ಲಿ ಕಾರ್ ಪಾರ್ಕ್ ಮಾಡಿಬಿಟ್ಟು ಕೆಳಗಡೆ ಹೋಗ್ತಾ ಇದ್ದೀವಿ. ಈಗ ನೋಡಿ, ನಾವು sahasralinga ಕ್ಕೆ ಬಂದಿದ್ದೀವಿ. ಸೊ ಅವರೆಲ್ಲ ಮಹಾರಾಷ್ಟ್ರದಿಂದ ಬಂದಿದ್ದಾರೆ. ಹರ್ಷದ, ದಿನೇಶ್, ಸಭೆ. ಸೊ sahasralinga ಕೈಸೆ?
ತುಂಬ ಖುಷಿ ಆಯ್ತು ಅವ್ರಿಗೆ ಇಲ್ಲಿ ಬಂದ್ಬಿಟ್ಟು. ಈಗ ಹೋಗ್ಬೇಕಲ್ಲಿ. ಆ್ಯಕ್ಚುಲಿ ಲಾಸ್ಟ್ ಟೈಮು ರಾಜು ಅವ್ರ ಫ್ರೆಂಡು ವಿಶಾಲ್ ಅವರು ಬಂದಾಗ ಕೂಡ ನಾವು sahasralinga ಕ್ಕೆ ಬಂದಿದ್ವಿ. ಆವಾಗ ಕೂಡ ನಾನು sahasralinga ದ ವೀಡಿಯೋನ ಹಾಕಿದ್ದೀನಿ. ಮತ್ತು ಲಾಸ್ಟ್ ಇಯರು ಶಿವರಾತ್ರಿಯಲ್ಲಿ ಕೂಡ ನಾನು sahasralinga ದ ವೀಡಿಯೋವನ್ನು ಹಾಕಿದ್ದೀನಿ. ಅಂದರೆ ಇದ್ರ ಹಿಸ್ಟ್ರಿ ಏನಿದೆ ಏನು ಹೇಳೋದನ್ನೆಲ್ಲ ಕಂಪ್ಲೀಟಾಗಿ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ಆ್ಯಕ್ಚುಲಿ ತುಂಬ ನೋಡಿ ಎಲ್ಲ ಕಡೆಗೂ ಒಂದೊಂದು ಕಲ್ಲು ಇದೆಲ್ಲ, ಆ ಕಲ್ಲು ಮೇಲೆಲ್ಲ ಲಿಂಗ ಇದೆ. ಸೊ ಶಿವರಾತ್ರಿ ತುಂಬ ಸ್ಪೆಷಲ್ಲು ಇಲ್ಲಿ. ಮತ್ತು ಈ ಇವತ್ತು ಅಷ್ಟೇ ಏನೋ ಎಲ್ಲ ಪೂಜೆ ಇದಕ್ಕೆಲ್ಲ ತುಂಬ ಜನ ಬಂದಿದ್ದರು. ಹಾಲಿಡೇಸ್ ಅಂದರೆ ಜನವರಿ ಟ್ವೆಂಟಿ ಸಿಕ್ಸ್ತು ಹಾಲಿಡೇ ಇತ್ತಲ್ವಾ, ಸೊ ಅದಕ್ಕೋಸ್ಕರ ಲಾಂಗ್ ವೀಕೆಂಡ್ ಇದ್ದಿರೋದ್ರಿಂದ ತುಂಬ ಜನ ಬಂದಿದ್ದರು ಇಲ್ಲಿ. ಹಾಗೆ ನೋಡಿ ನಾವು ಇಲ್ಲೆಲ್ಲ ಈಶ್ವರಲಿಂಗಕ್ಕೆ ನೀರು ಇದನ್ನೆಲ್ಲ ಈ ಥರ ಹಾಕಿ ಮತ್ತು ಎಲ್ಲ ಪೂಜೆ ಎಲ್ಲ ಮಾಡಿ ಮಾಡಿದ್ವಿ. ಮತ್ತು ಇದನ್ನೆಲ್ಲ ಮುಗಿಸ್ಕೊಂಡು ಒಂದಿಷ್ಟು ಫೋಟೋ ಇದನ್ನೆಲ್ಲ ತೆಕ್ಕೊಂಡ್ವಿ. ಅವ್ರಿಗೂ ತುಂಬಾ ಇಷ್ಟ ಆಯಿತು. ನಾವು ಮಹಾರಾಷ್ಟ್ರಕ್ಕೆ ಹೋದಾಗ ಕೂಡ ಎಲ್ಲೆಲ್ಲೆಲ್ಲ ಹೋಗಿದ್ವಿ ಹೇಳೋದನ್ನು ಸುಮಾರಷ್ಟು ವೀಡಿಯೋವನ್ನು ಪೋಸ್ಟ್ ಮಾಡಿದ್ದೀನಿ ಲಾಸ್ಟ್ ಇಯರ್ ಏಪ್ರಿಲ್ದಲ್ಲಿ. ಸೊ ಮತ್ತು ಇವತ್ತು ಅವರು ಇಲ್ಲಿ ಕರ್ನಾಟಕ ತುಂಬಾ ಇಷ್ಟ ಆಯಿತು ನಮಗೆ. ಸುಮಾರಷ್ಟು ಕಡೆ ಎಲ್ಲ ನಮಗೆ ಹೋಗ್ಲಿಕ್ಕಿದೆ ಅಂತೆಲ್ಲ ಹೇಳಿದ್ರು. ಬಟ್ ನಾನು ಎಲ್ಲ ಕಡೆ ವೀಡಿಯೋ ಎಲ್ಲ ಮಾಡಿಲ್ಲ ಫ್ರೆಂಡ್ಸ್, ಯಾಕೆಂದರೆ ನಮಗೆ ತುಂಬ ಎಂಜಾಯ್ ಮಾಡೋಕ್ಕಾಗಲ್ಲ ವೀಡಿಯೋ ಎಲ್ಲ ಮಾಡ್ತಾಯಿದ್ರೆ. ಸೊ ಒಂದು ಸ್ವಲ್ಪ ಸ್ವಲ್ಪ ಮಾತ್ರ ಮಾಡಿದೆ.
हळूहळू कर. अर्घ्य कसा देतात तसं दे. हा.
ಈಗ ನಾವು ಹ್ಯಾಂಗಿಂಗ್ ಬ್ರಿಡ್ಜ್ ಹತ್ರ ಬಂದಿದ್ದೀವಿ. ಲಾಸ್ಟ್ ಟೈಮ್ ಕೂಡ ತೋರಿಸಿದ್ದೆ, ಸೊ ಇವಾಗ ಮತ್ತೆ ತೋರಿಸ್ತಾ ಇದ್ದೀನಿ.
हात दाखव.
ಹಾಂ, ಸೂಪರ್.
हात दाखव.
sahasralinga ದಿಂದ ಹೊರಟಿದ್ದೀವಿ. ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ನೋಡೋಣ. ನೆಕ್ಸ್ಟ್ ನೋಡಿ ನಾವು sirsi ಯಲ್ಲಿರುವಂತಹ ಟಿ ಎಸ್ ಎಸ್ ಸೂಪರ್ ಮಾರ್ಕೆಟ್ಗೆ ಬಂದಿದ್ದೀವಿ. ಆ್ಯಕ್ಚುಲಿ ಅವ್ರಿಗೆ ಕಬ್ಬಿಣದ ದೋಸೆ ಬಂಡಿ ಇದೆಲ್ಲ ಬೇಕಿತ್ತು. ಯಾವಾಗಲೂ ಹಾಗೆ ಅಲ್ವಾ, ನಾವು ಆ ಕಡೆಗೆ ಹೋದಾಗ ನಮ್ಮ ಕಡೆ ಏನು ಸಿಗಲ್ಲ, ಯಾವುದು ಅಥವಾ ಅಲ್ಲಿ ಚೆನ್ನಾಗಿ ಸಿಗುತ್ತೆ ಹೇಳ್ಕೊಂಡು ನೋಡಿಕೊಂಡು ತೊಗೊಂಡು ಬರ್ತೀವಿ. ಅದೇ ಥರ ಅವರು ಕೂಡ ಅಲ್ಲಿ ಏನು ಸಿಗಲ್ಲ, ಇಲ್ಲಿ ಯಾವ್ದು ಇಷ್ಟ ಆಯಿತು ಹೇಳ್ಕೊಂಡೆಲ್ಲ ತೊಗೊಳ್ತಾ ಇದ್ರು. ಹಾಗೆ ಅಲ್ಲಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟು sirsi ಆಲೆಮನೆ ಉತ್ಸವಕ್ಕೆ ಬಂದಿದ್ದೀವಿ. ರೋಟ್ರಿ ಆಲೆಮನೆ ಉತ್ಸವ.
ಸೊ ಅವರು ನೋಡಿರಲಿಲ್ಲ ಅಲ್ವಾ, ಮತ್ತು ಕಬ್ಬಿನ ಹಾಲು ಕೂಡ ತುಂಬ ಅಪರೂಪ ಅವ್ರಿಗೆ. ಸೊ ಅದಕ್ಕೋಸ್ಕರ ಈಗ ನಾವು ನೋಡಿ ಇಲ್ಲಿ ಬಂದಿದ್ದೀವಿ. ಸೊ ಇಲ್ಲಿ ಎಲ್ಲ ಒಂದಿಷ್ಟು ಡ್ರೆಸ್ಗಳನ್ನು ಇದೆಲ್ಲ ನೋಡಿದ್ವಿ, ಹಾಗೆ ಬೇರೆ ಬೇರೆ ಫೋಟೋ ಫ್ರೇಮು ಇದೆಲ್ಲ ಬಂದಿತ್ತು. ಈಗಾಗಲೇ ನಾನು ಒಂದು ವೀಡಿಯೋವನ್ನು ಡೀಟೇಲ್ ಆಗಿರುವಂತಹ ವೀಡಿಯೋವನ್ನು ರೋಟ್ರಿ ಆಲೆಮನೆ ಉತ್ಸವದ ವೀಡಿಯೋ ಹಾಕಿದ್ದೀನಿ. ಸೊ ನೀವೇನಾದರೂ ನೋಡಿಲ್ಲ ಅಂತಾದರೆ ನೋಡ್ಕೊಳ್ಳಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಹಾಗೆ ರೆಡಿಮೇಡ್ ಬ್ಲೌಸು, ಹಾಗೆ ಎಲ್ಲ ಫುಲ್ ಸೆಟ್ಟಿನ ಡ್ರೆಸ್ಗಳು ಮತ್ತು ಸಾರೀಸು ಇವೆಲ್ಲ ಬಂದಿದ್ವು ಇಲ್ಲಿ. ಸೊ ಇದನ್ನೆಲ್ಲ ಒಂದು ರೌಂಡು ಓಡಾಡಿಕೊಂಡು ಹಾಗೆ ಇಲ್ಲಿ ಬಂದಿದ್ದೀವಿ. ಮತ್ತು ಇವರು ಮಕ್ಕಳು ಇಲ್ಲಿ ಬಂದ ತಕ್ಷಣ ಗೊತ್ತೇ ಇದೆ ಅಲ್ವಾ, ಪೊಟ್ಯಾಟೊ ಟ್ವಿಸ್ಟರನ್ನು ತೊಗೊಂಡಿದ್ದಾನೆ ಸೃಜನ್ನು. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಫ್ರೆಂಡ್ಸ್, ಮೊನ್ನೆ ಕೂಡ ಒಂದು ಆಲೆಮನೆ ಉತ್ಸವದ ವೀಡಿಯೋವನ್ನು ಪೋಸ್ಟ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಅಲ್ಲಿ ಕೂಡ ನೋಡ್ಕೊಳ್ಬೋದು.
ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ. ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ಮಹಾಗಣಪತಿ, ಮಹಾಗಣಪತಿ.
ಕಬ್ಬಿನ ಹಾಲಿನ ಮಣ್ಣಿ
ಇಳಿದು ಬಾ, ಇಳಿದು ಬಾ, ಇಳಿದು ಬಾ ಪತಿ ಕೈಲಾಸಗಿರಿಯಿಂದ ಬೆಳಗಿ ಬೆಳಗಿ ಬಾ, ಹೊಳೆದು ಬಾ, ದೂರ ಮಾಡುವ ಮುತ್ತಿರುವ ಕತ್ತಲನ್ನು ದೂರ ಮಾಡುವ ಬಾ ಬಾ ಬಾ. ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ.
ನಿಮ್ ಬೇಕಾದ್ರೆ ತಗೊಂಬ ನಾವು.
ಬಾ ಬಾ ಬಾ. ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಮಹಾಗಣಪತಿ ದಿವ್ಯ ಗಣಪತಿ ಮಹಾಗಣಪತಿ.
ಬೇಡುತ್ತಿರುವೆ ಕರುಣಾಕರ ಲೋಕರಕ್ಷಕ ಶ್ರೀ ವಿಘ್ನೇಶ್ವರ. ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಮಹಾಗಣಪತಿ, ದಿವ್ಯ ಗಣಪತಿ, ಮಹಾಗಣಪತಿ. ಧನ್ಯವಾದ.
ರೋಟ್ರಿ ಆಲೆಮನೆ ಉತ್ಸವವನ್ನು ಎಲ್ಲ ಒಂದು ರೌಂಡ್ ಓಡಾಡಿಕೊಂಡು ಆಮೇಲೆ ಸುಮಾರು ಡಿನ್ನರ್ ಟೈಮ್ ಆಗಿತ್ತು. ಅದಕ್ಕೋಸ್ಕರ ನಾವಿಲ್ಲಿ ಆದ್ಯ ಗ್ರ್ಯಾಂಡ್ಗೆ ಬಂದಿದ್ದೀವಿ. ಸೊ ಇಲ್ಲಿ ನಾವು ಡಿನ್ನರ್ ಎಲ್ಲ ಮುಗಿಸ್ಬಿಟ್ಟು ಹೊರಡ್ತಾ ಇದ್ದೀವಿ. Tomato soup, so north Indian ಎಲ್ಲ ನಾವು ತೊಗೊಂಡ್ವಿ. ಒಂದು ಸ್ಟಾರ್ಟರು, ಸೂಪು ಮತ್ತು ಕಡಾಯಿ ಮತ್ತು ಪರಾಟ ಇದೆಲ್ಲ ತೊಗೊಂಡು ತಿಂದ್ಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.